ಎಲ್ಲರಿಗೂ ನಮಸ್ತೆ, Shilpa's Gardenಗೆ ಸ್ವಾಗತ. ನಾನಿರುವುದು ಕರ್ನಾಟಕದ ಕರಾವಳಿ ಭಾಗದಲ್ಲಿ. ಆದರೂ ಈ ವರ್ಷ ನಮ್ಮಲ್ಲಿ ಚಳಿಗಾಲ ಸ್ವಲ್ಪ ಮಟ್ಟಿಗೆ ಅನುಭವಕ್ಕೆ ಬರುತ್ತಿದೆ. ಮೂಲೆಗುಂಪಾದ ಸ್ವೆಟರ್ ತನ್ನ ಕೆಲಸ ಶುರು ಮಾಡಿದೆ. ವೀಕ್ಷಕರೇ, ನಿಮಗಿಷ್ಟವಿದ್ದರೆ ನೀವು ಯಾವ ಊರಿಂದ ನನ್ನ ವಿಡಿಯೋವನ್ನು ನೋಡುತ್ತಿದ್ದೀರಾ? ನಿಮ್ಮಲ್ಲಿ ಈ ವರ್ಷ ಚಳಿಗಾಲ ಹೇಗಿದೆ ಎಂದು ಕಮೆಂಟ್ನಲ್ಲಿ ತಿಳಿಸಿ. ನನಗೂ ಕೇಳಿ ಖುಷಿಯಾಗುತ್ತದೆ. ಹೂವಿನ ಗಿಡವನ್ನು ಇಷ್ಟಪಡುವವರಿಗೆ ಇವತ್ತಿನ ವಿಡಿಯೋವನ್ನು ಮಾಡಿದ್ದೇನೆ. ತಮ್ನೇಲ್ ನೋಡಿದವರಲ್ಲಿ ಕೆಲವರಿಗೆ ಈ ಗಿಡದ ಬಗ್ಗೆ ತಿಳಿದಿರಬಹುದು. ಹೌದು ವೀಕ್ಷಕರೇ, ನಾನಿವತ್ತು chaligalada hoovaದ petunia ಎನ್ನುವ ಸುಂದರವಾದ ಹೂವಿನ alankarika gidada ಬಗ್ಗೆ ತಿಳಿಸಲಿದ್ದೇನೆ. petunia ಗಿಡವನ್ನು ಸುಲಭವಾಗಿ ಬೆಳೆಸಲು, ಹೆಚ್ಚು ಹೂ ಬರಲು ಹಾಗೂ ಅದರ ಆರೈಕೆಯ ಬಗ್ಗೆ ಕೆಲವು ಅಂಶಗಳನ್ನು ತಿಳಿಸಲಿದ್ದೇನೆ. ಚಾನಲನ್ನು ಮೊದಲ ಬಾರಿ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅದೇ ರೀತಿ ಚಾನಲನ್ನು ವೀಕ್ಷಿಸುತ್ತಿರುವ ಹೊಸಬರಾಗಿದ್ದರೆ ಬೇರೆ ಹೂವಿನ ಗಿಡಗಳ ಬಗ್ಗೆ, ಗಿಡಕ್ಕೆ ಹಾಕುವ ಫರ್ಟಿಲೈಸರ್ ಬಗ್ಗೆ, ಗಾರ್ಡನಿಂಗ್ನ ಮೋಟಿವೇಶನಲ್ ವಿಡಿಯೋಗಳಿಗಾಗಿ ಚಾನಲ್ನ ಬೇರೆ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ ಎಂದು ವಿನಂತಿ. petunia ದಕ್ಷಿಣ ಅಮೇರಿಕಾ ಮೂಲದ ಸುಂದರವಾದ ಬಣ್ಣ ಬಣ್ಣದ ಹೂಗಳನ್ನು ಬಿಡುವ ಜನಪ್ರಿಯ ಸಸ್ಯವಾಗಿದ್ದು, ಇದನ್ನು ಹೆಚ್ಚಾಗಿ ಉದ್ಯಾನವನಗಳಲ್ಲಿ ಅಲಂಕಾರಕ್ಕಾಗಿ ಬಳಸಲಾಗುತ್ತದೆ. ಈ ಹೂಗಳು ಗುಲಾಬಿ, ನೇರಳೆ, ಬಿಳಿ, ಹಳದಿ ಮುಂತಾದ ಅನೇಕ ಬಣ್ಣಗಳಲ್ಲಿ ಸಿಗುತ್ತವೆ. ಸಿಂಗಲ್ ಹಾಗೂ ಡಬಲ್ ಕಲರಲ್ಲೂ ಸಿಗುತ್ತವೆ. ತುತ್ತೂರಿ ಆಕಾರದ ದೊಡ್ಡದಾದ ಅಥವಾ ಚಿಕ್ಕದಾದ ಹೂಗಳನ್ನು ಗಿಡಗಳು ಹೊಂದಿರುತ್ತವೆ. ಗಿಡ್ಡ ಜಾತಿಯ ಗಿಡಗಳು ಗಾರ್ಡನ್ನ ಬಾರ್ಡರನ್ನು ಸುಂದರಗೊಳಿಸಲು ಬಳಸಬಹುದು. ಉದ್ದನೆಯ ಕಾಂಡವನ್ನು ಹೊಂದಿದ ಗಿಡಗಳನ್ನು ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಬಳಸಬಹುದು. petunia ಗಿಡವನ್ನು ಬೆಳೆಸಲು ಬೇಕಾದ ಪರಿಸ್ಥಿತಿಗಳನ್ನು ನೋಡುವುದಾದರೆ, ಮೊದಲನೆಯ ಅಂಶ, ಈ ಗಿಡವನ್ನು ನೀರು ಚೆನ್ನಾಗಿ ಬಸಿದು ಹೋಗುವಂತಹ ಮಣ್ಣಿನಲ್ಲಿ ಬೆಳೆಸಿದರೆ ಸೂಕ್ತ. ಎರಡನೆಯ ಅಂಶ, ಟೊರೆನಿಯಾ ಗಿಡದ ಥರ ನಿಯಮಿತವಾಗಿ ನೀರನ್ನು ಈ ಗಿಡಗಳಿಗೆ ಹಾಕುವುದು ಅವಶ್ಯಕ. ಮೂರನೆಯ ಅಂಶ, ಈ ಗಿಡ ನೇರವಾದ ಸೂರ್ಯನ ಬೆಳಕಿನಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಅದೇ ರೀತಿ ಹೆಚ್ಚು ಹೂವನ್ನು ಕೊಡುತ್ತದೆ. ನಾಲ್ಕನೆಯ ಅಂಶ, ಈ ಗಿಡ ಹರಡಿಕೊಂಡು ಬೆಳೆಯುವುದರಿಂದ ಈ ಗಿಡವನ್ನು ಸಣ್ಣ ಅಗಲವಾದ ಪಾಟ್ಗಳಲ್ಲಿ ಅಥವಾ ಅಗಲವಾದ ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಬೆಳೆಸುವುದು ಸೂಕ್ತ.
ವೀಕ್ಷಕರೇ, petunia ಗಿಡವನ್ನು ಸುಲಭವಾಗಿ ಬೀಜಗಳಿಂದ ಅದೇ ರೀತಿ ಕಟ್ಟಿಂಗ್ನಿಂದ ಬೆಳೆಸಬಹುದು. ಕಟ್ಟಿಂಗ್ನಿಂದ petunia ಗಿಡವನ್ನು ಹೇಗೆ ಬೆಳೆಸುವುದು ಎಂದು ನೋಡುವುದಾದರೆ, ನೀರು ಚೆನ್ನಾಗಿ ಹರಿದು ಹೋಗುವ ಕೊಕ್ಕೋಬೀಟ್ ಹಾಗೂ ಮಣ್ಣಿನ ಮಿಶ್ರಣವನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಹರಡಿಕೊಂಡು ಬೆಳೆದಿರುವ ಗಿಡದಲ್ಲಿ ಒಳ್ಳೆಯ ಕಾಂಡವನ್ನು ಈ ರೀತಿ ತೆಗೆದು ಮಣ್ಣಿನಲ್ಲಿ ಬೆಳೆಸಿದರೆ ಆಯಿತು. ಗಿಡ ಸ್ವಲ್ಪ ಮಣ್ಣಿಗೆ ಅಡ್ಜಸ್ಟ್ ಆದ ನಂತರ ಫರ್ಟಿಲೈಸರ್ ಹಾಕಿದರೆ ಒಳ್ಳೆಯದು. ಯಾವುದೇ ಸಾವಯವ ಫರ್ಟಿಲೈಸರನ್ನು ನೀವು ಹಾಕಬಹುದು. petunia ಒಂದು alankarika gida ಆಗಿರುವುದರಿಂದ ಇದರಲ್ಲಿ ಹೆಚ್ಚು ಹೂ ಬಂದರೇನೆ ಚಂದ. ಈಗ ನಾನು ಕೆಲವು ಅಂಶಗಳನ್ನು ಹೇಳುತ್ತೇನೆ. ಇದನ್ನು ನೀವು ಫಾಲೋ ಮಾಡಿದರೆ petunia ಗಿಡದಲ್ಲಿ ಹೆಚ್ಚು ಹೂಗಳನ್ನು ನೀವು ಪಡೆಯಬಹುದು. ಮೊದಲನೆಯ ಅಂಶ, ಈ ಗಿಡವನ್ನು ಸೂರ್ಯನ ಬೆಳಕು ನೇರವಾಗಿ ಬೀಳುವ ಜಾಗದಲ್ಲಿ ಇಡಬೇಕು. ಎರಡನೆಯ ಅಂಶ, ಪ್ರತಿದಿನ ಸ್ವಲ್ಪ ನೀರನ್ನು ನೀವು ಕೊಡಬೇಕಾಗುತ್ತದೆ. ಮೂರನೆಯ ಅಂಶ, ಗಿಡದ ಹೂಗಳು ಬಾಡಿದಾಗ ಈ ರೀತಿ ತೆಗೆಯುತ್ತಿರಬೇಕು. ಹೊಸ ಚಿಗುರು ಬಂದು ಗಿಡ ಹರಡಲು ಬಿಡಬೇಕು. ನಾಲ್ಕನೆಯ ಅಂಶ, petunia ಗಿಡ ಬೆಳೆಯುವ ಕಾಲದಲ್ಲಿ ಆದಷ್ಟು ಹೂವಿನ ಆಸೆ ಬಿಟ್ಟು ಈ ರೀತಿ ಸಾಫ್ಟ್ ಪಿಂಚಿಂಗ್ ಮಾಡುತ್ತಿದ್ದರೆ ಹೊಸ ಇನ್ನಷ್ಟು ಚಿಗುರು ಬಂದು ಗಿಡ ಬುಷಿಯಾಗುತ್ತದೆ. ಆಗ ಗಿಡ ತುಂಬ ಹೂವನ್ನು ನೀವು ಪಡೆಯಬಹುದು. ಐದನೆಯ ಅಂಶ, ಈ ಗಿಡಕ್ಕೆ ವಾರಕ್ಕೊಮ್ಮೆ ಫರ್ಟಿಲೈಸರ್ ಹಾಕಿದರೆ ಗಿಡ ಹೆಚ್ಚು ಹೂವನ್ನು ಬಿಡಲು ಸಾಧ್ಯ. ವೀಕ್ಷಕರೇ, ಈ ಗಿಡ ನಿಮ್ಮ ಗಾರ್ಡನ್ನಲ್ಲಿ ಇದ್ದರೆ, ನೀವು ಹೂವಿನ ಪ್ರಿಯರಾಗಿದ್ದರೆ ಖಂಡಿತವಾಗಿ ಗಾರ್ಡನಿಗೆ ಒಂದು ಒಳ್ಳೆಯ ಲುಕ್ ಕೊಡಬಹುದು. ಸೀಸನಲ್ ಫ್ಲವರ್ ಆಗಿರುವುದರಿಂದ ಐದು ತಿಂಗಳ ಕಡಿಮೆ ಅವಧಿಗೆ ಗಿಡ ಇದ್ದರೂ ಅದರ ಬಣ್ಣ ಬಣ್ಣದ ಹೂಗಳಿಂದ ಎಲ್ಲರನ್ನೂ ತನ್ನತ್ತ ಆಕರ್ಷಿಸುವುದು ಖಂಡಿತ. ಬೀಜಗಳಿಂದ ಬೆಳೆಸುವುದಾದರೆ ಆಗಸ್ಟ್ ನವೆಂಬರ್ನ ಒಳಗೆ ನೀವು ಬೆಳೆಸುವುದು ಉತ್ತಮ. ನರ್ಸರಿಯಲ್ಲಿ ಕಡಿಮೆ ಬೆಲೆಗೆ ಇದರ ಗಿಡಗಳು ಸಿಗುತ್ತವೆ ಅಥವಾ ಆನ್ಲೈನ್ನಲ್ಲೂ ನೀವು ತರಿಸಬಹುದು ಮತ್ತು ಆ ಗಿಡದ ಕಟಿಂಗ್ನಿಂದ ನೀವು ಇನ್ನಷ್ಟು ಗಿಡಗಳನ್ನು ಪಡೆಯಬಹುದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರಬಹುದು. ಮತ್ತೊಂದು ಗಾರ್ಡನ್ ರಿಲೇಟೆಡ್ ವಿಡಿಯೋದೊಂದಿಗೆ ಸಿಗುವ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.